ಹಾಗೆ ಈಗ ಅಕ್ಷಯ ತೃತೀಯಾಗೆ ನೀವು ಹೇಳ್ತಾ ಇದ್ರಿ, ಸ್ಪೆಷಲಿ ನಾವು ತುಂಬ ಕಲೆಕ್ಷನ್ಸ್ನ ಈಗ ಮಾಡಿದ್ದೀವಿ ಅಂತ. ಇನ್ನು ಸೇವಿಂಗ್ಸ್ ಮಾಡೋರ್ಗೇನಾದರೂ ಹೇಳ್ತೀರಾ?
ಖಂಡಿತ ಇದೆ. ನಮ್ಮಲ್ಲಿ ಸೇವಿಂಗ್ಸ್ಗಾಗಿನೇ ಒಂದು ಸ್ಕೀಮ್ ಇದೆ. ಪ್ರತಿ ತಿಂಗಳ ಕಂತುಗಳಲ್ಲಿ ಕಟ್ಟಬಹುದು. ಕೊನೆಗೆ ಆ ಕಂತುಗಳು ಮುಗಿದ ಮೇಲೆ ನಾವು ಪ್ರತಿಯೊಬ್ಬರಿಗೂ ಬೋನಸ್ ಕೊಡ್ತೀವಿ. ಈಗ ಲಾಟ್ರಿ ಅಥವಾ ರ್ಯಾಫಲ್ ಮಾಡಿದರೆ ಕೆಲವರಿಗಷ್ಟೇ ಅದರ ಬೆನಿಫಿಟ್ ಸಿಗುತ್ತೆ, ಉಳಿದವ್ರಿಗೆ ಸಿಕ್ಕೋದಿಲ್ಲ.
ಸಿಕ್ಕೋದಿಲ್ಲ, ಹೌದು.
ಆದ್ದರಿಂದ ನಮ್ಮಲ್ಲಿರುವ ಒಂದು ಬೆನಿಫಿಟ್ ಸ್ಕೀಮಲ್ಲಿ ಪ್ರತಿಯೊಬ್ಬ ಗ್ರಾಹಕರಿಗೂ ನಿಖರವಾದಂತಹ ಬೋನಸ್ ಸಿಕ್ಕತ್ತೆ. ಬೇರೆ ಅಂಗಡಿಗಳಲ್ಲೂ ಸಹ ಈ ಥರ ಇದೆ. ಅವಕ್ಕೆಲ್ಲ ಹೋಲಿಸಿ ನೋಡಿದರೆ ಇದು ತುಂಬ ಅತ್ಯಾಕರ್ಷಕ ಮತ್ತು ಲಾಭದಾಯಕ ಅಂತ ಅನಿಸಿದೆ. ಇದು ಕೂಡ ನಾವು ಮಾಡಿರೋದು ಯಾಕಪ್ಪ ಅಂದರೆ ಸಣ್ಣ ಸಣ್ಣ ಉಳಿತಾಯದಲ್ಲಿ ಮಾಡಿ ಒಂದು ಗಟ್ಟಿ ಒಡವೆಯನ್ನು ನಾವು ಮಾಡ್ಕೋಬಹುದು ಅನ್ನೋದು ನನ್ನ ಕೊಡುಗೆ.
ಹೌದು, ಕರೆಕ್ಟ್. ಸುಮಾರು ಜನ ಹೆಣ್ಮಕ್ಳಿಗೆ ಹೋಗಿ ಬಂಗಾರ ತಗೊಳ್ತಾರೆ. ಕೆಲವೊಬ್ರು ಹೆಣ್ಮಕ್ಳು ಗಂಡನಿಗೆ ಗೊತ್ತಿಲ್ಲದೆ ಕೂಡಿಟ್ಟಿರ್ತಾರೆ ದುಡ್ಡು, ಹೋಗಿ ಬಂಗಾರ ತಗೊಳ್ತಾರೆ. ಸೊ ಬಂಗಾರ ನಮ್ಮ ಅಂಗಡಿ ಬಿಟ್ಟು ಎಲ್ಲಾದರೂ ತಗೊಳ್ಳಿ, ಯಾವ ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀರಿ? ಕೊಂಡ್ಕೊಳ್ಳೋಕೆ ಮುಂಚೆ ಅವು ಯಾವ ಎಚ್ಚರಿಕೆನ ವಹಿಸ್ಬೇಕು ಅಂತ?
ಹೌದು, all that glitters is not gold ಅನ್ನೋದು ಸಾವಿರಾರು ವರ್ಷಗಳಿಂದ ಕೇಳ್ಕೊಂಡು ಬಂದಂತಹ ಮಾತು.
Not gold. ಹೌದು ಹೌದು.
ಬಾಹ್ಯ ಅಥವಾ ಫಸ್ಟ್ ಲುಕ್ಕಲ್ಲಿ ಕಾಣುವಂತಹ ಇದಕ್ಕೆ ಬೆಸ್ತು ಬೀಳಬಾರದು. ಇವತ್ತು ಈ ಒಂದು ವ್ಯಾಪಾರ ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ ಹೇಳಿ ಭಾರತ ಸರ್ಕಾರ ತುಂಬ ಫಿಲ್ಟರ್ಸ್ ಇಟ್ಟಿದೆ. ಅದಕ್ಕಾಗಿ ಇಂಡಿಯನ್ ಬ್ಯೂರೋ ಆಫ್ ಪ್ಯೂರಿಟಿಗೆ ಒಂದು ಸಂಸ್ಥೆ ಇದೆ. ನಾವೆಲ್ಲ ಅದಕ್ಕೆ ನೋಂದಣಿ ಮಾಡ್ಕೋಬೇಕು. ಹಾಲ್ ಮಾರ್ಕಿಂಗ್ ಮತ್ತು HUID ಅಂತ ಅದರ ಮೇಲೆ ಮಾರ್ಕ್ ಇರಬೇಕು. ಎಲ್ಲಿ ತಯಾರಾಗಿತ್ತು, ಯಾವ ಅಂಗಡಿಯಿಂದ ಅದನ್ನು ಕೊಂಡ್ಕೊಂಡಿತ್ತು, ಎಲ್ಲ ವಿವರ ಆ ನಂಬರ್ ಹಾಕಿದ ತಕ್ಷಣ ಸಿಕ್ಕುವಂಥ ವ್ಯವಸ್ಥೆ ಇದೆ. ಮತ್ತು ಲೋಹದ ಶುದ್ಧತೆಯ ಬಗ್ಗೆ ಸ್ಟ್ಯಾಂಪ್ ಮಾಡ್ತಾರೆ. 916, 85, 82, ಕೊನೆಗೆ ಎಲ್ಲಿ ತನಕ ಇದೆ ಅಂದರೆ 14 ಕ್ಯಾರೆಟ್ ತನಕ ಇದೆ.
ಓಕೆ. ಓ,
ಈಗ ಹಾಲ್ ಮಾರ್ಕ್ ಅನ್ನೋದು ಬಹಳಷ್ಟು ಜನರ ತಲೆಗೆ ಹೋಗಿದೆ. ಆದರೆ ಹಾಲ್ ಮಾರ್ಕಲ್ಲಿ ಬೇರೆ ಬೇರೆ ಪ್ಯೂರಿಟಿ ಇದೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ನಾನು ನನ್ನ ಬಂಧುಗಳನ್ನು ಕೇಳ್ಕೊಳ್ಳೋದೇನು ಅಂದರೆ, ಹಾಲ್ಮಾರ್ಕ್ ಜೊತೆಯಲ್ಲಿ ಯಾವ ಪ್ಯೂರಿಟಿ ಇದೆ, ನಾನು ಕೊಡೋಕ್ಕೆ ಹಣಕ್ಕೆ ಸರಿಯಾದಂತಹ ಮೌಲ್ಯ ನನಗೆ ಸಿಗ್ತಾ ಇದೆಯಾ ಇಲ್ಲ ಅನ್ನೋದನ್ನು ಗ್ರಾಹಕರು ಗಮನಿಸಬೇಕು.
ಓಕೆ,
ಇವತ್ತು TV ಮಾಧ್ಯಮ, ಸೋಷಿಯಲ್ ಮಾಧ್ಯಮದಿಂದ ಬಹಳಷ್ಟು ಜನಕ್ಕೆ ಬಹಳ ವಿಚಾರಗಳು ತಿಳಿದಿದೆ.
ಕರೆಕ್ಟ್.
ಆದರೂ ಸಹ ಮೋಸ ಅನ್ನೋದು ಅಥವಾ ಅದಕ್ಕೆ ಚಾಣಕ್ಯತನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ.
ಹೌದು ಹೌದು ಹೌದು.
ಒಂದು, ಈ ಒಂದು ವ್ಯಾಪಾರದಲ್ಲಿ ನಂಬಿಕೆ, ವಿಶ್ವಾಸ ಇವೆರಡು ಬಹಳ ಅತ್ಯಂತ ಅತ್ಯಂತ ಮುಖ್ಯವಾದಂತಹ ವಿಚಾರ. ಎಲ್ಲಿ ತಗೊಳ್ತೀವಿ, ಯಾರಿಂದ ತಗೊಳ್ತೀವಿ ಅನ್ನೋದು.
ಹೌದು
ನಮ್ಮ ಅಂಗಡಿಯ ಟ್ಯಾಗ್ ಲೈನೇ ಅದು, here trust is a tradition ಅಂತ ಹಾಕ್ತೀವಿ.
ಹೌದು.
ಸೊ ನೀವು ತಗೊಳ್ಳೋ ವಸ್ತು ಇವತ್ತು ತಗೊಂಡು ನಾಳೆನೇ ಮಾರಕ್ಕೇನು ಹೋಗಲ್ಲ, ಅಥವಾ ನಾಳೆನೇ ಅದನ್ನು ಮುರ್ಸಕ್ಕೆ ಹೋಗೋದಿಲ್ಲ.
ಹೋಗಲ್ಲ. ಹೌದು.
ಬಹಳಷ್ಟು ದಿವಸ ಆ ಒಡವೆ ನಿಮ್ಮಲ್ಲಿರುತ್ತೆ. ಯಾವತ್ತೋ ಹೋದಾಗ ನೀವು ಆವಾಗಲೇ ನಿಮ್ಮ ಅನುಭವನ ಹಂಚ್ಕೊಂಡ್ರಿ, ಅದನ್ನು ಕರಗ್ಸಕ್ಕೆ ಹೋದಾಗ ನನಗೆ ಅದು ಎಷ್ಟೊಂದು ಅಶುದ್ಧತೆ ಇತ್ತು ಅಂತ ಗೊತ್ತಾಯ್ತು ಅಂತ.
ಹೌದು ಹೌದು.
ಅದು ಆಗಬಾರ್ದು. ಹಿಂದಿನಿಂದಲೂ ನಮ್ಮ ಈ ಅಂಗಡಿಯ ಪರಂಪರೆಯಲ್ಲಿ ಶುದ್ಧತೆಗೆ ಬಹಳ ಪ್ರಾಮುಖ್ಯ ಕೊಟ್ಟಿದೆ. ಸೊ ಯಾವತ್ತೂ ಅದಕ್ಕೆ ಯೋಗ್ಯವಾದಂಥ ಬೆಲೆ ಸಿಗಬೇಕು, ಶುದ್ಧವಾದದ್ದು ಅವ್ರಿಗೆ ತರಬೇಕು, ಅವರ ಯೋಗ್ಯ ಬೆಲೆಗೆ ಅಂದರೆ ವ್ಯಾಲ್ಯೂ ಫಾರ್ ಮನಿ ಅದು ಸಿಗಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಮಾಡ್ತಾ ಇದ್ದೀವಿ.
ಮನಿ. ಹೌದು.
ಇವೆಲ್ಲನೂ ಗಮನಿಸಬೇಕು, ಜೊತೆಗೆ ನಂಬಿಕೆ ಇರಬೇಕು. ಯಾಕೆ ಅಂದರೆ ನಿಮಗೆ ಗೊತ್ತಿರೋ ಹಂಗೆ ಇವತ್ತು ಕ್ಲೋನಿಂಗ್ ಅಂದ್ ಮನುಷ್ಯನ ಇನ್ನೊಂದು ಮಾಡೋಂಥದ್ದು ಬಂದ್ಬಿಟ್ಟಿದೆ.
ಹೌದು ಹೌದು ಹೌದು.
ಡೂಪ್ಲಿಕೇಟ್ ಅನ್ನೋದು ಪ್ರತಿಯೊಂದರಲ್ಲೂ ನಡೆಯುತ್ತೆ.
ಕರೆಕ್ಟ್.
ಹಾಲ್ಮಾರ್ಕ್ ಕೂಡ ಡೂಪ್ಲಿಕೇಟ್ ಆಗುತ್ತೆ.
ಹಾಂ, ಇದನ್ನ ರೀಸೆಂಟಾಗಿ ಅಮ್ಮ ಹೇಳ್ತಾ ಇದ್ರು, ಹಾಲ್ಮಾರ್ಕು ಡೂಪ್ಲಿಕೇಟ್ ಹಾಕ್ತಾರಂತೆ, ಹೆಂಗ್ ತಿಳ್ಕೊಬೇಕು? ಇದೊಂದು ನನಗೆ ದೊಡ್ಡ ಕ್ವೆಶನ್ ಮಾರ್ಕ್ ಇತ್ತು. ದೊಡ್ಡ ದೊಡ್ಡ ಯಾವುದೋ ಬ್ರ್ಯಾಂಡೆಡ್ ಶಾಪ್ಗೆ ಹೋದ್ರೂ ಕೆಲವೊಂದ್ಸಲ ಕೇಳೋದೇ ಇಲ್ಲ ನಾವು. ಆ ಅಂಗಡಿ ಅಥವಾ ಡಿಸ್ಪ್ಲೇಸ್ ಎಲ್ಲ ನೋಡ್ಬಿಟ್ಟು ಚೆನ್ನಾಗಿರುತ್ತೆ ಬಿಡು, ಇಷ್ಟೆಲ್ಲ ಇಟ್ಕೊಂಡಿದ್ದಾರೆ ಅಂದ್ರೆ. ಆದರೆ ಅದನ್ನ ಇನ್ನೇನೋ ಮಾಡಿಸ್ಬೇಕು ಅಥವಾ ಇದು ಬೇಡ ಅಂತ ಚೇಂಜ್ ಮಾಡಬೇಕು ಹೋದಾಗ ಪ್ಯೂರಿಟಿ ಚೆಕ್ ಮಾಡ್ತೀವಿ ಅಂತ ಮಾಡಿದಾಗ ತುಂಬಾನೇ ಕಡಿಮೆ ಬರುತ್ತೆ. ಅಲ್ಲಿ ನಾವು ಮೋಸ ಹೋಗಿರ್ತೀವಿ. ನೀವು ಒಂದು ಮಾತು ಹೇಳಿದ್ರಿ, ಸುಮಾರು ಲಕ್ಷಾಂತರ ಕೇಸಸ್ಗಳಿದೆ ಅಂತ.
ಹೌದು
ಸ್ವಲ್ಪ ಅದ್ರ ಬಗ್ಗೆ ಹೇಳಿದ್ರೆ ಜನರು ಎಚ್ಚರಿಕೆಯಿಂದ ಇರ್ತಾರೆ.
ಹೌದು, ಇವತ್ತು ಕನ್ಸ್ಯೂಮರ್ ಕೋರ್ಟ್ಸಲ್ಲಿ ಲಕ್ಷಾಂತರ ಕೇಸ್ಗಳು ಇವತ್ತಿಗೂ ನಡೀತಾ ಇದೆ. ನಮಗೆ ವಂಚನೆ ಆಗಿದೆ, ಅವ್ರು ಹೇಳಿದ್ದೇ ಪ್ಯೂರಿಟಿ ಬೇರೆ, ಅಲ್ಲಿರೋದೇ ಪ್ಯೂರಿಟಿ ಬೇರೆ, ಹೀಗೆಲ್ಲ ತುಂಬ ತುಂಬ ಕೇಸಸ್ ನಡೀತಿರೋದ್ರಿಂದ ಇವತ್ತು ಭಾರತ ಸರ್ಕಾರ ಇದ್ರ ಬಗ್ಗೆ ತುಂಬ ಗಮನ ಕೊಡ್ತಾ ಇದೆ. ಆ್ಯಂಡ್ ನಗದಾಗಿ ನಡೆಯುವ ವ್ಯಾಪಾರ, ಹಾಗಾಗಿ ಇಲ್ಲಿ ತುಂಬ ಮೋಸ ನಡೆಯೋ ಸಾಧ್ಯತೆ ಇದೆ.
ಹೌದು.
ನಾನು ಅದೇ ಫೆಟರ್ನಿಟಿಗೆ ಸೇರಿ ನಾನು ಒಬ್ಬ ರತ್ನಪುಡಿ ವ್ಯಾಪಾರಿಯಾಗಿ ಬೇರೆಯವ್ರ ಬಗ್ಗೆ ನಾನು ತಪ್ಪು ಮಾತಾಡೋದು ಸಮಂಜಸ ಅಲ್ಲ. ನಾನು ಒಳ್ಳೆಯವನಂತ ಹೇಳ್ಬೋದೇ ಹೊರತು ಇನ್ನೊಬ್ಬರನ್ನ ಕೆಟ್ಟವನ್ ಮಾಡಿ ನಾನು ಒಳ್ಳೆಯವನಾಗೋದು ಉಚಿತ ಅಲ್ಲ.
ಹಾಂ, ಹೌದು ಹೌದು ಹೌದು.
ಸೊ ನಾನು ನನ್ನ ಬಂಧುಗಳಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಪರೀಕ್ಷಿಸಿ ಪರೀಕ್ಷಿಸಿ.
ಹ್ಞೂ
ಇವಾಗೆಲ್ಲ ಅದಕ್ಕೆ ಎಷ್ಟು ಬೇಕಾದಷ್ಟು ಸಾಧನಗಳಿದೆ.
ಹ್ಞೂ
ಹೋಗಿ ಅದನ್ನು ಸರ್ಟಿಫೈ ಮಾಡಿಸ್ಕೊಳ್ಬೋದು.
ಓಕೆ.
ಆಮೇಲೆ ಅಥೆಂಟಿಸಿಟಿ ಕಾರ್ಡ್ಸ್ ಅಂತ ಕೊಡ್ತೀವಿ. ನೀವು ತಗೊಳ್ಳುವ ವಜ್ರಗಳಾಗಿರ್ಬೋದು, ಒಡವೆಯ ಫೋಟೋ ಸಮೇತ ಅದರ ತೂಕ, ಅದರ ಶುದ್ಧತೆ ಬಗ್ಗೆ ಕೂಡ ಅದರಲ್ಲಿ ನಮೂದಿಸಿ ಕೊಡ್ತೀವಿ, ಯಾವ ಅಂಗಡಿಯಿಂದ ತಗೊಂಡಿದ್ದೀರಿ ಅಂತ. ಆಗಲೇ ನಿಮಗೆ ಹೇಳಿದ ಹಾಗೆ HUID ಅಂತ ನಂಬರ್ ಏನಿರುತ್ತೋ ಅದನ್ನು ನೀವು ವೆಬ್ಸೈಟ್ಗೆ ಹೋಗಿ ಟೈಪ್ ಮಾಡಿದರೆ ಎಲ್ಲಿ ಅದು ತಯಾರಾಯಿತು, ಹೇಗೆ ಬಂತು, ಅದರ ಶುದ್ಧತೆ ಏನು ಅನ್ನೋದು ಕೂಡ ಅದರಲ್ಲಿ ನಮೂದಿಸಿರುತ್ತೆ. ಸೊ ಅದರಿಂದ ಪ್ರೀತಿಯ ಬಂಧುಗಳೇ, ನೀವು ತಗೊಳ್ಳುವಾಗ ಎಚ್ಚರಿಕೆ ವಹಿಸಿ. ಅವ್ರ ಅಂಗಡಿ ಕಾಸ್ಟ್ಲಿ, ಬೇರೆ ಅಂಗಡಿಯಲ್ಲಿ ಇದಕ್ಕಿಂತ ಕಮ್ಮಿ ಹೇಳಿದ್ರಲ್ಲ ಸರ್.
ಹೌದು ಹೌದು. ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. 10,000ಗೆ ಒಂದೇನೋ ಜ್ಯುವೆಲ್ರಿ ತೊಗೊಂಡ್ರೆ ಅಲ್ಲಿ ಕೂತವ್ರು ಒಬ್ರು ಬಾರ್ಗೇನ್ ಮಾಡ್ತಾರೆ, 8,000ಕ್ಕೆ ಅವ್ನು ಕೊಡ್ತಾನೆ. ಬಂಗಾರನ ಬಾರ್ಗೇನ್ ಮಾಡ್ಬೋದಾ ಅನ್ನೋದು ಒಂದು ಕ್ವಶನ್ನು. ಇದು ಹೆಂಗೆ ಸಾಧ್ಯ? 2,000 ರೂಪಾಯಿ ಲಾಭ ಇತ್ತ, ಅದನ್ನು ಬಿಟ್ಟರೆ ಇನ್ನೂ ಎಷ್ಟು ಲಾಭ ಇರ್ಬೋದು ಹಂಗಾದ್ರೆ ಅಂತ. ಸೊ ಯೋಚಿಸಿ ತಗೊಳ್ಳಿ, ಹಾಗೆ ಪ್ರಶ್ನೆ ಮಾಡೋದನ್ನು ಕಲ್ತ್ಕೊಳ್ಳಿ. ಏನು ತಗೊಳ್ವಾಗೂ ಬರೀ ಹಾಲ್ಮಾರ್ಕ್ ಅಷ್ಟೇ ಅಲ್ಲ, ಈಗಷ್ಟು ಗೊತ್ತಾಯ್ತು ಬರೀ ಹಾಲ್ಮಾರ್ಕ್ ಇದ್ರೂ ಕೂಡ ಅದು ಕೂಡ ಮೋಸ ಇರುತ್ತೆ ಅಂತ. ಪ್ಯೂರಿಟಿ ಕೇಳಿ, ಬಾಯ್ಬಿಟ್ಟು ಪ್ಯೂರಿಟಿ ಕೇಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಇಲ್ಲಿಗೆ ಬಂದರೆ ಬದ್ರಿ ಅಂಕಲ್ ಮೀಟ್ ಮಾಡಿ, ಇರ್ತಾರೆ ಇಲ್ಲೇ, ತಿಳ್ಕೊಳ್ಳಿ, ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳಿ. ಚಿಕ್ಕ ಪುಟ್ಟದಾಗೆ ಸೇವಿಂಗ್ಸ್ ಮಾಡೋರ್ಗಂತೂ ತುಂಬ ಒಳ್ಳೆಯ ಆಪರ್ಚುನಿಟಿ. ಯಾಕಂದರೆ ನಾನು ಹೇಳ್ದಾಗೆ ನಂದು ಕಡ ಅಂತ ನಾನು ತೋರಿಸ್ದೆ, 20 ವರ್ಷದ ಹಿಂದೆ ಸೇವಿಂಗ್ಸಲ್ಲಿ ತೊಗೊಂಡಿದ್ದು ನಾನು. ಸ್ಯಾಲ್ರಿ ಬರೋ ಸ್ಯಾಲ್ರಿ ಸ್ವಲ್ಪ ನಮ್ದಲ್ಲ ಅಂತ ನಾವು ಸೇವ್ ಮಾಡಿದ್ರೆ ಗೋಲ್ಡ್ ತೊಗೋಬೋದು. ಅದೇನಂದ್ರೆ ಬೇಕಿತ್ತು ನಂದೇ ಸ್ವಂತಕ್ಕೆ, ನಾನೇನಾದರೂ ತೊಗೊಂಡೆ ದುಡಿದ್ಬಿಟ್ಟು ಅನ್ನೋ ಒಂದು ಆಸೆಗೆ ನಾನು ಅವಾಗ ತೊಗೊಂಡಿದ್ದು. ನಾನು ಡೆಫಿನೆಟ್ಲಿ ನಿಮಗೆ ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ ನಾನು ಇಲ್ಲಿವರೆಗೂ ಇಲ್ಲಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ. ತೋರಿಸಿ ತೋರಿಸಿ ಅಂತ ಹೇಳ್ತಾ ಇರ್ತಾರೆ. ಯೂಶಲಿ ಗೋಲ್ಡ್ ಯಾರೂ ಮನೇಲಿ ಇಟ್ಕೊಂಡಿರಲ್ಲ. ಇದು ನಿಮಗೋಸ್ಕರ ನಾನು ತಂದು ತೋರಿಸ್ತೀನಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ. ರೀಸೆಂಟಾಗಿ ಕೂಡ ನಾನು ಪರ್ಚೇಸ್ ಮಾಡಿದೆ. ಗೋಲ್ಡ್ ತೊಗೊಳ್ಳೋದು ಒಂದು ಇನ್ವೆಸ್ಟ್ಮೆಂಟ್ 100%. ನಮ್ಮ ಕಷ್ಟ ಕಾಲಕ್ಕಾದರೂ ಆಗತ್ತೆ. ನಮಗೆ ಕೆಲವರಿಗೆ ತುಂಬ ಇಷ್ಟಪಟ್ಟು ತೊಗೊಳ್ತೀವಿ. ಒಂದು ಈ ಮದುವೆಗೆ ಹಾಕೊಂಡಿದ್ದು ಇನ್ನೊಂದು ಮದುವೆಗೆ ಹಾಕೊಳ್ಳೋದು ಬೇಡ, ಅವ್ರ ಹತ್ರ ಇರೋದು ನನ್ನ ಹತ್ರ ಇರೋದು ಬೇಡ, ಇದು ಒಂದು ಭಾಳ ಇದೆ. ಈ ಥರ ಆಸೆ ನಿಮಗಿದ್ರೆ the right place ಇಲ್ಲಿಗೆ ಬಂದರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳೋದಿದೆ. ಅದಕ್ಕೆ ಮುಂಚೆ ಅವರು ಮೈಲ್ ಸ್ಟೋನ್ ಅಂದರೆ ಈ ಜರ್ನಿಯಲ್ಲಿ ಅಂಕಲ್ ಅಚೀವ್ ಮಾಡಿರುವಂಥ ಅವಾರ್ಡ್ಸು, ಹಾಗೆ ಇಲ್ಲಿ ನೋಡ್ಬೋದು ಜೆಮ್ಸ್ ಆಫ್ ಕರ್ನಾಟಕ, ಇಲ್ಲೂ ಕೂಡ ಅಂಕಲ್ದು ಒಂದು 90th uncle ಇದು ಇಲ್ಲಿ ನೋಡ್ಬೋದು ನೀವು. ಇವ್ರದ್ದು ಶಾಪಿಂದು RMGM ಶಾಪ್ದು ಕೂಡ ಇಲ್ಲಿ ಬಂದಿದೆ. ಒಂದು ಜೀವನದಲ್ಲಿ ಏನೇ ಮಾಡಿದಾಗ ಯಾರಾದರೂ ಅದನ್ನು ರೆಕಗ್ನೈಸ್ ಮಾಡಿದಾಗೆ ನಮ್ಗೆ ಅದ್ರದ್ದು ಬೆಲೆ ಗೊತ್ತಾಗೋದು. ತಾತ ಮಾಡ್ತಾಯಿದ್ರು, ಅಪ್ಪ ಮಾಡ್ತಾಯಿದ್ರು, ಅಂಕಲು ಮಾಡ್ತಾ ಬಂದಿದ್ದಾರೆ. ಬಟ್ ನಾನು ಏನು ಸ್ಪೆಷಲಾಗಿ ಮಾಡಿದೆ, ಯುನೀಕಾಗಿ ಮಾಡಿದೆ ಅನ್ನೋದಕ್ಕೆ ಈ ಸಾಕ್ಷಿಗಳು ಈ ಅವಾರ್ಡ್ ಮತ್ತು ಈ ಗೋಲ್ಡನ್ ಬುಕ್ಕಲ್ಲಿ ಅಂಕಲ್ ಆರ್ಟಿಕಲ್ ಬಂದಿರೋದು. ಸೊ ಇದ್ರ ಬಗ್ಗೆ ಒಂಚೂರು ಮಾಹಿತಿ, ಅವಾರ್ಡ್ ಬಗ್ಗೆ ಒಂಚೂರು ಹೇಳಿ.
ಕರ್ನಾಟಕ ಸ್ಟೇಟ್ನಲ್ಲಿ ಜ್ಯುವೆಲರ್ಸ್ ಅಸೋಸಿಯೇಷನ್ನಲ್ಲಿ 75ನೇ ವರ್ಷಕ್ಕೆ ಪ್ಲಾಟಿನಮ್ ಜುಬ್ಲಿ ಮಾಡಿದಾಗ ಕರ್ನಾಟಕವನ್ನು ಪೂರ್ತಿ ಸರ್ವೆ ಮಾಡಿ ಈ ಜ್ಯುವೆಲರಿ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋದಂತಹ ಫ್ಯಾಮಿಲಿಗಳನ್ನು ರೆಕಗ್ನೈಸ್ ಮಾಡಿದರು. ಸೊ ನಾನು ಅದರಲ್ಲಿ ಮೂರನೇ ತಲೆಮಾರಾಗಿ ಮುಂದುವರಿಸ್ಕೊಂಡು ಬಂದಿರೋದಕ್ಕೋಸ್ಕರ ಈ ಒಂದು ಕಾಫಿ ಟೇಬಲ್ ಬುಕ್ಕಲ್ಲಿ ಎಂಟ್ರಾದ್ವಿ. ಅಂದರೆ ಇವತ್ತು ರಾಜನಹಳ್ಳಿ ಮಧುರಾಯಪ್ಪ ಜ್ಯುವೆಲರಿ ಮಾರ್ಟ್ ಚರಿತ್ರೆಯಲ್ಲಿ ಸೇರಿಕೊಳ್ತು. ಈ ಒಂದು ಹೆಗ್ಗಳಿಕೆ ನಾನು ನಮ್ಮ ಹಿರಿಯರಿಗೆ, ನಮ್ಮ ತಾತಂದರು ಮತ್ತು ತಂದೆ ಇವರಿಗೆ ನಾನು ಕೊಡುವ ಶ್ರದ್ಧಾಂಜಲಿ ಮತ್ತು ಭಾವಪೂರ್ಣವಾದಂತಹ ಒಂದು ನಮನ.
ತಂದೆ. ಎಸ್,
ಇವತ್ತು ಹೆಸರನ್ನು ಬೆಳೆಸ್ದಿದ್ರು ಉಳಿಸೋದು ದೊಡ್ಡ ಚಾಲೆಂಜ್ ಆಗಿದೆ, ದೊಡ್ಡ ಚಾಲೆಂಜ್ ಆಗಿದೆ.
ನಿಜ.
ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಡೈಲ್ಯೂಟೆಡ್, ಬೇರೆ ಎಲ್ಲ ಕಂಟಾಮಿನೇಟ್ ಆಗಿರೋದು ಎಷ್ಟು ಸಹಜವೋ, ಶುದ್ಧ ಗಾಳಿ ಶುದ್ಧ ನೀರು ಹೇಗೆ ಸಿಗೋದು ಕಷ್ಟ ಆಗಿದೆಯೋ ಹಾಗೆ ಶುದ್ಧ ಮನಸ್ಸು ಕೂಡ ಸಿಕ್ಕೋದು ಕಷ್ಟ ಆಗಿದೆ.
ಹೌದು
ಹಾಗೆ ಪರಿಶುದ್ಧ ಬಂಗಾರ ನಮ್ಮಲ್ಲಿ ಸಿಗುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಪ್ರೀತಿಯ ಬಂಧುಗಳೇ, ಒಂದು ವಿಶೇಷವನ್ನು ನಾನು ನಿಮಗೆ ಹೇಳಬೇಕು ಅಂತ ಅಥವಾ ಕಿವಿ ಮಾತು ಹೇಳಬೇಕು ಅಂತ ಆಸೆ ಪಡ್ತೀನಿ. ದಯವಿಟ್ಟು ದಯವಿಟ್ಟು ಡಿಸ್ಕೌಂಟ್ಗಳಿಗೆ ಮಾರು ಹೋಗಬೇಡಿ. ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ಒಂದು ಮೌಲ್ಯ ಇರುತ್ತೆ, ಬೆಲೆ ಇರುತ್ತೆ. ಒಂದು ಒಡವೆಯನ್ನು ತಯಾರು ಮಾಡೋದಕ್ಕೆ ಅದರ ಹಿಂದೆ ಬೇಕಾದಷ್ಟು ಪರಿಶ್ರಮ, ಸಮಯ, ಎಲ್ಲ ಏಕಾಗ್ರತೆ ಪ್ರತಿಯೊಂದು ಇರುತ್ತೆ.
ಹೌದು,
ಅಷ್ಟೇ ಅಲ್ಲದೆ ಒಂದು ಒಡವೆ ತಯಾರಾಗಬೇಕಾದ್ರೆ ಸಹಜವಾಗಿ ಬಂಗಾರ ವೇಸ್ಟ್ ಆಗುತ್ತೆ.
ಆಗತ್ತೆ.
ಅದನ್ನೇ ವೇಸ್ಟೇಜ್ ಅಂತ ಕರೆಯೋದು. ತಾಜ್ಯಮಾನ ಅಂತ ಸಂಸ್ಕೃತದಲ್ಲಿ ಕರಿತಿತ್ತು, ಆಡು ಭಾಷೆಯಲ್ಲಿ ತೇಮಾನ ಅಂತ ಕರಿತಿತ್ತು. ಇವಾಗ ಅದು ವೇಸ್ಟೇಜ್ ಅಂತ ಕರೀತಾರೆ.
ವೇಸ್ಟೇಜ್.
ಇವಾಗಿನ ಬಿಲ್ಲಿಂಗ್ ಮೆಥಡಲ್ಲಿ ವ್ಯಾಲ್ಯೂ ಅಡಿಷನ್ ಅಂತ ಕರಿತೀವಿ. ಇಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ಆ ಮೂಲ ತೂಕಕ್ಕೆ ವ್ಯಾಲ್ಯೂ ಅಡಿಷನ್ ಸೇರಿಸ್ಬಿಟ್ಟು ಬಿಲ್ ಮಾಡ್ತೀವಿ. ಒಂದು ಹರಳಿನ ಬಳೆ ತಯಾರಾಗೋಕ್ಕೆ 10 ಗ್ರಾಮಿಗೆ ತಯಾರಾಗಬೇಕು ಅಂದರೆ 30 ಗ್ರಾಮ್ ಚಿನ್ನ ಇಟ್ಕೊಂಡು ಪ್ರಾರಂಭ ಮಾಡಬೇಕು.
ಓ
30 ಗ್ರಾಮನ್ನ 10 ಗ್ರಾಮಿಗೆ ಇಳಿಸುವಾಗ ಎಷ್ಟು ಪ್ರಾಸೆಸ್ಸಲ್ಲಿ ಅದು ಹೋಗುತ್ತೆ, ಎಷ್ಟು ಸಮಯ ಅದನ್ನು ಮಾಡಬೇಕಾಗತ್ತೆ, ಎಷ್ಟು ಮ್ಯಾನ್ ಪವರ್ ಅದಕ್ಕೆ ಹಾಕಬೇಕಾಗತ್ತೆ, ಮ್ಯಾನ್ ಅವರ್ಸ್ ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ.
ಹೌದು,
ಇವನ್ನೆಲ್ಲ ನಿಮಗೆ ಫಿನಿಶ್ಡ್ ಪ್ರಾಡಕ್ಟ್ ಕೈಲಿಟ್ಕೊಂಡು ಇವತ್ತು ಚಾಯ್ಸ್ ತುಂಬ ಆಗಿರೋದ್ರಿಂದ ಇಷ್ಟೇನಾಗಿರೋದು, ಇನ್ನೂ ತೋರಿಸಿ ಅಂತ ಕೇಳ್ತಾರೆ.
ಕರೆಕ್ಟ್. ಹೌದು ಹೌದು
ಈಗ ಸೀರೆ ವಿಚಾರ ಆದರೂ ಅಷ್ಟೇ, ಅವನು ಒಂದು ಗುಂಡಿಯಲ್ಲಿ ಕುತ್ಕೊಂಡು ಒಂದು ತಿಂಗಳು ನೇಯ್ದಿರೋ ಸೀರೆಗೆ ಬೇರೆ ಬಾರ್ಡ್ರು ಬೇರೆ ಅಂಚು ತೋರಿಸಿ ಅಂತ ಕೇಳ್ತೀವಿ.
ಹೌದು, ಕಲರು ಕರೆಕ್ಟ್.
ಹಾಗೆ ಒಡವೆಗೂ ಬಂದ್ಬಿಟ್ಟಿದೆ.
ಹೌದು,
ಪ್ರತಿಯೊಂದು ಒಂದು ಕಲಾಕೃತಿ, ಒಂದು ವಿಶೇಷತೆ ಇದೆ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕು. ನೋ ವೇಸ್ಟೇಜ್, ನೇರ ಗಣಿಯಿಂದ ಗ್ರಾಹಕನಿಗೆ ಈ ತರಹ ಸ್ಟೇಟ್ಮೆಂಟ್ಗೆ ದಯವಿಟ್ಟು ದಯವಿಟ್ಟು ಬೆಸ್ತು ಬೀಳಬೇಡಿ. ಇದು ನನ್ನ ಕಿವಿ ಮಾತು. ಈಗ ನಾನು ಹೇಳಿದ ಹಾಗೆ ಪ್ರತಿಯೊಂದು ಕಲಾಕೃತಿಯನ್ನು ತಯಾರು ಮಾಡೋದಕ್ಕೆ ಬಹಳಷ್ಟು ಬಹಳಷ್ಟು ಪರಿಶ್ರಮ, ಸಮಯ, ಕೆಲಸ ಎಲ್ಲ ಇರುತ್ತೆ. ಇವಕ್ಕೆ ಮೌಲ್ಯ ಕೊಡದಲೆ ನಾನು ಝೀರೋ ವೇಸ್ಟೇಜ್ ಕೊಡ್ತೀನಿ ಅಂದರೆ ಎಲ್ಲಿಂದ ಬರುತ್ತೆ? ಗಣಿಯಲ್ಲಿ ಒಡವೆಗಳು ತಯಾರಾಗಿ ಸಿಗ್ತಾವ? ನನಗೆ ರಾ ಮೆಟೀರಿಯಲ್ ಆಗಿ ಸಿಕ್ಕೋದು ಬಂಗಾರ ಮಾತ್ರ. ಆ ಬಂಗಾರನ ಮಣ್ಣಿಂದ ಬಂಗಾರವನ್ನು ಹಾಕ್ಸೋದಕ್ಕೆ ಕೂಡ ಬೇಕಾದಷ್ಟು ಕೆಲಸಗಳಿರುತ್ತೆ. ಆದ್ದರಿಂದ ಅತ್ಯಂತ ಕಡಿಮೆ ದರದಲ್ಲಿ ಝೀರೋ ವೇಸ್ಟೇಜ್ ಅಥವಾ ಇಷ್ಟೇ ವೇಸ್ಟೇಜ್ ಅನ್ನೋದಕ್ಕೆ ಮಾರು ಹೋಗದೆ ಪರೀಕ್ಷಿಸಿ, ಬೇರೆ ಕಡೆ ಇದಕ್ಕೆ ಕಂಪೇರ್ ಮಾಡಿ, ಇದು ಯಾಕೆ ವಿಶೇಷ, ಇದಕ್ಕೆ ಯಾಕೆ ನಾನು ಇಷ್ಟೊಂದು ವೇಸ್ಟೇಜ್ ಕೊಡ್ತಿದ್ದೀನಿ ಅನ್ನೋದನ್ನು ನೀವು ಕನ್ವಿನ್ಸ್ ಆದಮೇಲೆ ಅದನ್ನು ತಗೊಳ್ಳಿ.
ಹೌದು. ಹಾಗೆ ಸುಮಾರು ಅಂಗಡಿಗಳಲ್ಲಿ ದೀಪಾವಳಿ ಆಫರ್ಸು, ಡಿಸ್ಕೌಂಟ್ಸು, ಮತ್ತು ಯಾವುದೋ ಇದು ಶ್ರಾವಣದಲ್ಲಿ ಆಫರ್ಸು, ಡಿಸ್ಕೌಂಟ್ಸ್ ಎಲ್ಲ ಗೋಲ್ಡಿಗೂ ಬಟ್ಟೆ ಥರ ಕೊಡ್ತಾ ಇದ್ದಾರೆ. ಮಾರ್ಕೆಟಿಂಗ್ ಸ್ಟ್ರಾಟಜಿನಾ ಅಥವಾ?
ಖಂಡಿತ ಹೌದು. ಈಗ ನನ್ನ ಪ್ರಾಫಿಟ್ ಮಾರ್ಜಿನಲ್ಲಿ ನಾನು ಕಡಿಮೆ ಮಾಡಿ ಕೊಡಬಹುದು.
ಹೌದು.
ಆಮೇಲೆ ನಾನು ಯಾವಾಗಲೂ ಹೇಳ್ತೀನಿ, in RMJM we just don't do business, we build relationships ಅಂತ.
Business, ಟ್ರೂ.
ಈಗ ನೀವು ಅಂಕಲ್ ಅಂತ ಕರೀತೀರಿ, ಸರ್ ಅನ್ನಲ್ಲ.
ಹೌದು.
ಅಂದರೆ ಆ ಒಂದು ಭಾವನೆ, ಆ ಒಂದು ಸಂಬಂಧ.
ಹೌದು.
ನೀವು ಎಷ್ಟೇ ವರ್ಷಗಳು ಬಿಟ್ಟು ನಮಗೆ ಸಿಕ್ಕರು ಗಾಯತ್ರಿ ಅವರೇ ಅಂತ ಪರ್ಸನಲ್ ಆಗಿ ಗುರ್ತಿಡಿದು ಮಾತಾಡಿಸ್ತೀವಿ, ಬದ್ರಿ ಅಂಕಲ್ ಅಂತ ನೀವು ಮಾತಾಡಿಸ್ತೀರಿ.
ಹೌದು.
ಇಲ್ಲಿ ಒಂದು ಅನುಭವ ಅಥವಾ ಒಂದು ಅನುಬಂಧ ಬೆಳೆಯುತ್ತೆ. ಈ ರಿಲೇಷನ್ಶಿಪ್ ಲಾಂಗ್ ಟರ್ಮ್ ಆಗಿ ನಡಿಬೇಕು. ಇಲ್ಲಿ ಏನಪ್ಪ ಅಂದರೆ, ಒಂದು ವಿಶೇಷವಾದ ದಿನದಲ್ಲಿ ನಮ್ಮ ಪ್ರಾಫಿಟನ್ನು ಕಡಿಮೆ ಮಾಡಿಕೊಂಡು ನಾವು ಕೊಡೋದು ಧರ್ಮ.
ಹೌದು.
ಅದನ್ನು ನಂಬೋದು. ಪ್ರಾಫಿಟೇ ತಗೊಳ್ದಲ್ಲೇ ವ್ಯಾಪಾರ ಮಾಡ್ತೀನಿ ಅಂದರೆ ನನ್ನನ್ನು ನಂಬೇಡಿ.
<laughs> ನಿಜ. ಅಪಾರ್ಟ್ ಫ್ರಮ್ ಎವ್ರಿಥಿಂಗ್ ಇದು ಒಂದು ವ್ಯಾಪಾರನೇ, ಬಿಸ್ನೆಸ್ಸೇ. ಆ ಬಿಸ್ನೆಸ್ ಆದ್ರೂ ಅದರಲ್ಲಿ ಒಂದು ಪ್ರಾಮಾಣಿಕತೆ, ಹಾಗೆ ಒಂದು ಪ್ರೀತಿ, ಇದನ್ನ ಇಟ್ಕೊಂಡು ವ್ಯಾಪಾರ ಮಾಡೋರು ತುಂಬ ವಿರಳ. ನಾನು ಅದಕ್ಕೆ vlog ಸ್ಟಾರ್ಟ್ ಮಾಡಿದಾಗೆ, ಮೀನ್ಸ್ ವಿಡಿಯೋ ಮುಂಚೆನೇ ನಾನು ಹೇಳಿದೆ, ಒಬ್ಬ ಅದ್ಭುತವಾದ ವ್ಯಕ್ತಿಯನ್ನು ಇವತ್ತು ಪರಿಚಯಿಸ್ತೀನಿ ಅಂತ. ವ್ಯಾಪಾರಿ ಅಂತ ಹೇಳಲಿಲ್ಲ ನಾನು. ಗೋಲ್ಡ್ ಶಾಪ್ನ ಇವತ್ತು ಹೌದು 100% ಇಲ್ಲಿರುವಂಥ ಒಂದೊಂದು ಆರ್ಟ್ ಪೀಸಸ್ನ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬದ್ರಿ ಅಂಕಲ್ ನಿಮಗೆ ಪರಿಚಯಿಸಬೇಕಾಯಿತು. ಮೋಸ್ಟ್ ಟ್ಯಾಲೆಂಟೆಡ್ ಪರ್ಸನ್, ಬರೀ ಬಂಗಾರದಲ್ಲಿ ಅಷ್ಟೇ ಅಲ್ಲ, ಸಕಲ ಕಲಾವಲಭ ಅಂತ ಹೇಳ್ಬೋದು. ಅಷ್ಟು ಒಂದು ಒಳ್ಳೆಯ ಕಲಾವಿದ.
ಒಳ್ಳೆ ಡ್ಯಾನ್ಸರ್ ಕೂಡ ಅಂತ ನನಗೂ ಗೊತ್ತು. ತುಂಬಾನೇ ಅಂದ್ರೆ ಒಂದು ಕಲೆಯ ಬಗ್ಗೆ ಪ್ರೀತಿ ಇರಬೇಕು, ಆಗ್ಲೇ ಎಲ್ಲದನ್ನು ಪ್ರೀತಿಸೋಕೆ ಶುರು ಮಾಡ್ತೀವಿ. ಏನೋ ನಾಲೆಜ್ ಇಲ್ದವ್ರಿಗೆ ಒಂದು ಬಂಗಾರದ ಅಂಗಡಿ ಹಾಕೊಟ್ರೆ ಹೇಗಿರುತ್ತೆ, ಎಲ್ಲಿಂದ ತರಿಸಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು. ಅದನ್ನ ನೀವು ಪ್ರಶ್ನೆ ಮಾಡಿದಾಗ ಹೇಳಲಿಕ್ಕೂ ಕೂಡ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇರಲ್ಲ. ಒಂದು ಮುತ್ತಿಟ್ಕೊಂಡ್ರು ಅದು ಅಂಕಲ್ ಅದ್ರ ಬಗ್ಗೆ ಹೇಳ್ತಾರೆ, ಇದಕ್ಕೆ ಇದನ್ನ ಹಾಕಿ ನೋಡಿ ಹೇಗೆ ಕಾಣಿಸುತ್ತೆ, ಇದನ್ನ ಕಾಂಬಿನೇಷನ್ ಮಾಡಿ ತೋರಿಸಿ. ಅಷ್ಟು ತಾಳ್ಮೆಯಿಂದ ಯಾರು ತೋರಿಸ್ತಾರೆ, ಯಾವ ಅಂಗಡಿಯಲ್ಲಿ ತೋರಿಸ್ತಾರೆ? ಇವಾಗ ಅಲ್ಲಿದೆ ನೋಡಿ, ಬೇಕಾ ತಗೊಳ್ಳಿ, ಇಲ್ಲ ಆರ್ಡರ್ ಕೊಟ್ಟೋಗಿ, ಇಲ್ಲಿರೋದನ್ನ ನೋಡಿ ಆರ್ಡರ್ ಕೊಟ್ಟೋಗಿ ಮಾಡ್ಕೊಡ್ತೀವಿ, ಇಲ್ಲ ನಿಮ್ಮ ಹತ್ರ ಡಿಸೈನ್ ಇದ್ರೆ ಕೊಡಿ, ಇಷ್ಟೇ ಎರಡೇ ಮಾತು. ನಾನು ಇಲ್ಲಿವರೆಗೂ ವ್ಯಾಪಾರ ಮಾಡಿದ್ರೆ ಸುಮಾರು ಅಂಗಡಿಗಳಲ್ಲಿ ನೋಡಿದ್ದೀನಿ, ಎರಡೇ ಮಾತು, ನೀವು ಡಿಸೈನ್ ಕೊಟ್ಟರೆ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಇದು ಈ ಥರ ಮಾಡಿ ನೋಡಿ ಅಂತ ಸಜೆಷನ್ ಕೊಡೋರು ಯಾರೂ ಇರಲ್ಲ. ಅದೆಲ್ಲದರಲ್ಲೂ ನಿಜವಾಗ್ಲೂ unique and different. And thanks for ಏನಂತಾರೆ, ನಂಗೆ ಪರಿಚಯ ಆಗಿದ್ದಕ್ಕೆ ಒಂದು ಸಂತೋಷ ಇದೆ, ನನಗೆ ಹೆಮ್ಮೆ ಇದೆ. ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನಗೆ ಬದ್ರಿ ಅಂಕಲ್ ಗೊತ್ತು ಅಂತ ಹೇಳ್ಕೊಳ್ಳೋಕ್ಕೆ. ನಿಮಗೂ ಅನ್ಸ್ಬೋದು, ಏನು ಗಾಯತ್ರಿ ಅವರು 20 ವರ್ಷದಿಂದ ಪರಿಚಯ ಅಂತೀರ, 5 ವರ್ಷ ಆಯಿತು ಚಾನಲ್ ಸ್ಟಾರ್ಟ್ ಮಾಡಿ, ಇವಾಗ ಪರಿಚಯಿಸ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ವಿಷಾದ ಇದೆ ನನಗೂ. ನಾನು ಅಂಕಲ್ ಮುಖ ನೋಡಿದಾಗೆ ಅನ್ಸಿದ್ದು, ಅಯ್ಯೋ ನನ್ನ ಅಂಕಲ್ ಎಲ್ಲಿ ಮರ್ತೆ, ನಾನು ಹೆಂಗೆ ಮರ್ತೆ ಅಂತ ಅನ್ಸಿದ್ದು ಅವತ್ತೇನೆ. ಅವತ್ತಿಂದ ಯೋಚನೆ ಮಾಡ್ತಾ ಇದೀವಿ, ಒಂದು ಒಳ್ಳೆ ದಿನ ಕೂಡಿ ಬರಲಿ. ನನಗೆ ಅವರೊಬ್ಬರನ್ನೇ ಪರಿಚಯಿಸೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ಅಂದರೆ ಅದೊಂದು ಕುಟುಂಬದ ಪ್ರೋತ್ಸಾಹ ಇದ್ರೇ ಆ ವ್ಯಕ್ತಿ ಮುಂದುವರಿಯಕ್ಕೆ ಸಾಧ್ಯ. ಏನೇ ಮಾಡ್ತೀನಿ ಅಂತಂದ್ರೆ ಪ್ರತಿ ಹೆಜ್ಜೆಯಲ್ಲೂ ಆಂಟಿ ಅವ್ರ ಜೊತೆಗೆ ಯಾವಾಗಲೂ ಇದ್ರು, ನಾವು ನೋಡ್ತಾನೆ ಇದ್ವಿ ಮುಂಚಿಂದನೂ. ಹಾಗೆ ಫ್ಯಾಮಿಲಿ ಸಪೋರ್ಟ್ ಅಂದರೆ ಮಕ್ಕಳು, ಅವರ ಇಬ್ಬರು ಮಕ್ಕಳು, ಅವ್ರ ತುಂಬ ಕುಟುಂಬ ಎಲ್ಲರೂ ನೀವು ಅದು ಪರಿಚಯಿಸ್ಕೊಳ್ಳೋಣ. ಯಾಕಂದರೆ ಅವರೆಲ್ಲರೂ ಬಂದ ಮೇಲೆ ನಾನು ವಿಡಿಯೋ ಶೂಟ್ ಮಾಡ್ಬೇಕಂತ ಇಷ್ಟು ದಿನ ವೆಯ್ಟ್ ಮಾಡಿದ್ವಿ. ಹಾಗೆ ಹತ್ರದಲ್ಲೇ ಅಕ್ಷಯ ತೃತೀಯ ಇದೆ, ಆದಷ್ಟು ಬೇಗ ನಿಮಗೆ ವಿಡಿಯೋ ತಲುಪಿಸ್ಬೇಕು ಅನ್ನೋದು ಕೂಡ ನನಗೂ ಕಾತುರ ಇದೆ. ಬಸವನ ಜಯಂತಿ, ಅಕ್ಷಯ ತೃತೀಯ ಎಲ್ಲರೂ ಶಾಪಿಂಗ್ ಮಾಡಬೇಕು. ನಮ್ಮ ದಾವಣಗೆರೆ ಸುತ್ತಮುತ್ತ ಜಿಲ್ಲೆಯವರಾಗಲಿ, ಯಾವುದೇ ಊರಿಂದ ಆಗಲಿ ನೀವು ಬನ್ನಿ.
ಶನಿವಾರದಂದು ರಜಾ,
ಶನಿವಾರ ದಿನ ಕಂಪ್ಲೀಟ್ಲಿ ರಜಾ ಇರುತ್ತೆ.
ರಜಾ.
ಶನಿವಾರ ದಿನ ರಜಾ ಇರುತ್ತೆ. ಸೊ ನೋಡಿಕೊಂಡು ಕೇಳಿಕೊಂಡು ಬನ್ನಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ಸ್ ಆಗಲಿ, ಲೊಕೇಶನ್ ಆಗಲಿ ಕಂಪ್ಲೀಟಾಗಿ ನಾನು ಶೇರ್ ಮಾಡ್ತೀನಿ. ದೂರದಿಂದ ಬರೋರು ದಯವಿಟ್ಟು ಕೇಳ್ಕೊಂಡು ಬನ್ನಿ. ನಿಮಗೆ ಇಲ್ಲಿರುವಂಥ ಮಾಸ್ಟರ್ ಪೀಸ್ಗಳನ್ನ ನೋಡಿದಾಗ 100% ಅನಿಸುತ್ತೆ ನಾನು ಅಲ್ಲಿಗೆ ಹೋಗಬೇಕು ಅಂತ. ಇಷ್ಟೊತ್ತು ಬಂಗಾರನ ಯಾವ ರೀತಿ ಪರೀಕ್ಷೆ ಮಾಡಬೇಕು, ಯಾವ ರೀತಿ ತಗೋಬೇಕು, ಸ್ಕೀಮ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಒಂದಷ್ಟು ಅಂಕಲ್ನ ಮಾಸ್ಟರ್ ಪೀಸ್ಗಳನ್ನ ನೋಡ್ಬೇಡ. ಯಾಕಂದರೆ ನಾವು ನೋಡ್ಬೋದು ಅದು ಏನು, ಯಾಕೆ ಅದಕ್ಕೆ ಬೆಲೆ ಏನು ಅಂತ ಗೊತ್ತಾಗಲ್ಲ. ಹೇಳಿದ ತಕ್ಷಣ ಅಯ್ಯೋ ತುಂಬ ಕಾಸ್ಟ್ಲಿ ಅಂತ ಸರ್ಸೋದಕ್ಕಿಂತ ಅದಕ್ಕೆ ಯಾಕಷ್ಟು ಬೆಲೆ ಅಂತ ತಿಳ್ಕೊಳ್ಳೋಣ. Uncle please.
ನೋಡಿ, ಇದು ಆಂಟಿಕ್ ಪೀಸ್, ರಾಮ್ ದರ್ಬಾರ್. ಈ ಪದಕದಲ್ಲಿರುವ ಒಂದೊಂದು ಡೀಟೇಲ್ನ ನೀವು ಗಮನಿಸಿ. ಇದು ಕ್ಯಾಸ್ಟಿಂಗಲ್ಲಿ ಆಗಿರುವಂತಹ ಒಂದು ಪದಕವೇ 45 ಗ್ರಾಮ್ ಇದೆ.
ಓ ಹ್ಮ್
ದೇವಸ್ಥಾನದಲ್ಲಿ ವಿಗ್ರಹ ಎಷ್ಟು ನಾಜೂಕಾಗಿ, ಎಷ್ಟು ಪರ್ಟಿಕ್ಯುಲರ್ ಆಗಿ, ಇಂಟ್ರಿಕೇಟ್ ಆಗಿರುತ್ತೋ ಹಾಗೇ ಇದೆ. ಇದನ್ನು ಕೋರಲ್ಗಳ ಜೊತೆಯಲ್ಲಿ ಹಾಕಿ ಮಾಡಿರೋದ್ರಿಂದ ಇದರ ವಿಶೇಷತೆಯೇ ಬೇರೆ. ಅಂದರೆ ಹವಳಗಳ ಜೊತೆಗೆ ರಾಮ್ ದರ್ಬಾರನ್ನು ಮಾಡಿದ್ದೀವಿ.
ಹ್ಮ್
ಇಲ್ಲಿ ನೀವು ಕರಕುಶಲತೆಯನ್ನು ನೀವು ನೋಡ್ಬೋದು.
ಇದೇ ಥರ ಅಚ್ಚು ಬರುತ್ತೆ. ಬರೀ ಒಂದು ಅಚ್ಚನ್ನು ಹಿಂಗೆ ಪ್ರಿಂಟ್ ಹಾಕಿ ಕೊಟ್ಬಿಟ್ರೆ ಅದರಲ್ಲಿ ಜಾಸ್ತಿ ಕೆಲಸ ಇರಲ್ಲ.
ಹೌದು,
ನೀವು ಗಮನಿಸ್ಬೋದು, ಪ್ರತಿಯೊಂದು ಡೀಟೇಲ್ ಮುಖದ ಭಾವದಿಂದ ಹಿಡಿದು ಒಂದೊಂದು ಒಡವೆ, ವಸ್ತ್ರ, ಅಸ್ತ್ರ, ಬಟ್ಟೆ, ನೆರಿಗೆ ಎಲ್ಲದಕ್ಕೂ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ಅಷ್ಟೊಂದು ವಿವರವಾಗಿ ಇದನ್ನು ನಾವು ತಯಾರಿಸಿರ್ತೀವಿ. ಇದು ಆ್ಯಂಟಿಕ್ ಜ್ಯುವೆಲ್ರಿ. ಈಗ ಎಲ್ಲದಕ್ಕೂ ಆ್ಯಂಟಿಕ್ ಅಂತ, ಒಂದು ಸೀರೆಗೂ ಆ್ಯಂಟಿಕ್ ಅಂತ.
ಆಂಟಿಕ್.
ಆ ಪದವನ್ನು ಎಷ್ಟು ಸರಾಗವಾಗಿ ಯಾವುದಕ್ಕೆ ನಾವು ಆ್ಯಂಟಿಕ್ ಅಂತ ಬಳಸಬೇಕು ಅನ್ನೋದನ್ನೇ ಗೊತ್ತಿಲ್ಲದಲ್ಲೇ ಬಳಸುವಂತಹ ಒಂದು ಸಂಸ್ಕೃತಿ ಬಂದ್ಬಿಟ್ಟಿದೆ. ಸೊ ಇದು ಯಾರು ತಗೊಳ್ತಾರೋ ಅಥವಾ ಮಾಡಿಸ್ತಾರೋ ಒಂದು ಹೇರ್ಲೂಮ್ ಅಂದರೆ
ಎಸ್, ಪಾರಂಪರಿಕವಾಗಿ.
ಫ್ಯಾಮಿಲಿ ಜ್ಯುವೆಲರಿ ಆಗಿ ಅದು ಉಳಿಯುತ್ತೆ. ಸೊ ಇದರ ವಿಶೇಷತೆ ಇದು.
ಲಾಸ್ಟ್ ಟೈಮ್ ನಾವು ಬಂದಾಗ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಕೊಟ್ಟಿದ್ರು. ಅದು ತಗೊಂಡು ನಾವು ನೋಡಿದಾಗ ಮೂಗು, ಆ ಸ್ಮೈಲು, ಕಣ್ಣು, ನಿಜವಾಗ್ಲೂ ಹೇಳ್ತೀನಿ ಅಷ್ಟು ಕಳಕಳಿಯಾಗಿ ದೇವ್ರು ಕಾಣಿಸ್ತಾರೆ. ಬಹಳ ಖುಷಿ ಆಗುತ್ತೆ. ಇಷ್ಟು ಚಿಕ್ಕ ಪದಕದಲ್ಲೂ ಕೂಡ ಆ ಎಲ್ಲ ಫೀಚರ್ಸ್ನ ತುಂಬಾ ಹೈಲೈಟ್ ಆಗಿ ಮಾಡಿಸಿರ್ತಾರೆ. ಅದು ಇಲ್ಲಿಯ ಸ್ಪೆಷಾಲಿಟಿ. Yes uncle.
ಇದು ಇನ್ನೊಂದು ಪೀಸು. ಈ ಜ್ಯುವೆಲರಿನ ವಿಕ್ಟೋರಿಯನ್ ಜ್ಯುವೆಲರಿ ಅಂತ ಕರಿತೀವಿ. ಇದರಲ್ಲಿ ವಿಕ್ಟೋರಿಯನ್ ಎರಾ ಅಂದರೆ ಬ್ರಿಟಿಷ್ ಆಳುವಾಗ ವಿಕ್ಟೋರಿಯಾ ರಾಣಿ ಇದ್ದಾಗ ಕೆಲವು ಮ್ಯಾನುಫ್ಯಾಕ್ಚರಿಂಗ್ ಪದ್ಧತಿಗಳನ್ನು ಇಟ್ಕೊಂಡು ಮಾಡ್ತಿದ್ರು. ಆ ಒಂದು ಶೈಲಿಯಲ್ಲಿ ಇದನ್ನು ಮಾಡಿರೋದು ವಿಕ್ಟೋರಿಯನ್ ಜ್ಯುವೆಲ್ರಿ. ಇದರಲ್ಲಿ ಅವೆಂಚೂರಿಯನ್ ಅನ್ನುವ ಒಂದು ಜಮ್ನ ಬಳಸಿದ್ದೀವಿ. ಇದರಲ್ಲಿ fine cut diamonds, uncut diamonds, kundan, ಹೀಗೆ ಬೇರೆ ಬೇರೆ ರತ್ನಗಳನ್ನು ಬಳಸಿ ತಯಾರಾಗಿರುವಂತಹ ಇದು ವಸ್ತು. ಸುಮ್ಮನೆ ಈಗ ನೋಡಿದರೆ ಇದೊಂದು ಒಡವೆ ಅಥವಾ ಒಂದು ಪದಕ ಅಂತ ನಮಗಷ್ಟೇ ಅನ್ಸೋದಕ್ಕಿಂತ ಇದರಲ್ಲಿರುವ ವಿಶೇಷತೆ ಏನು, ಇದನ್ನು ತಯಾರು ಮಾಡೋದ್ರಲ್ಲಿ ಎಷ್ಟು ಪರಿಶ್ರಮ ಇದೆ, ಯಾಕೆ ಇದಕ್ಕೆಷ್ಟು ಬೆಲೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡು ಕೊಟ್ಟರೆ ತುಂಬ ಸಂತೋಷ.
ಮತ್ತಷ್ಟು ಫೈನ್ ಜ್ಯುವೆಲ್ರಿ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಡೈಮಂಡ್ ಇದೆ. ಡೈಮಂಡ್ ಎಫೋರ್ಡ್ ಮಾಡೋಕ್ಕಾಗಲ್ಲಪ್ಪ, ನಮಗೆ ಬೇಡ ಅನ್ನೋರ್ಗೆ the best example. ಯಾಕೆ ಕೇಳೋಣ ಬನ್ನಿ.
ನೋಡಿ, ಇದರಲ್ಲಿ ಫೈನ್ ಕಟ್ ಬೆಸ್ಟ್ ಡೈಮಂಡ್ಸ್ ಬಳಸಿ ಚಿಕ್ಕದಾಗಿ, ನನ್ನ ಹತ್ರ ಚಿಕ್ಕದಾದಂತಹ ಒಂದು ಡೈಮಂಡ್ ಒಡವೆ ಇದ್ದರೂ ಪರವಾಗಿಲ್ಲ, ಅದು ಶುದ್ಧವಾಗಿರಬೇಕು, ಅದು ಒಳ್ಳೆಯದಾಗಿರಬೇಕು. ಮತ್ತು ಡೈಮಂಡ್ಸ್ ಬಗ್ಗೆ ಟ್ಯಾಬು ಇದೆ. ನಮಗೆ ಡೈಮಂಡ್ ಆಗ್ಬರಲ್ಲ, ನಾವು ನಮ್ಮ ಮನೆಯಲ್ಲಿ ಬಳಸಲ್ಲ, ಡೈಮಂಡ್ ಹಾಕೋಬಹುದೋ ಬೇಡೋ, ಈ ತರಹ ಪ್ರಶ್ನೆಗಳನ್ನು ಕೂಡ ನಮ್ಮ ಗ್ರಾಹಕರು ಕೇಳ್ತಾರೆ.
ಹೌದು,
ಪ್ರೀತಿಯ ಬಂಧುಗಳೇ, ಡೈಮಂಡು natural ಆಗಿ ಸಿಗುವಂತಹ ಒಂದು ರತ್ನ. ಇದಕ್ಕೆ ತನ್ನದೇ ಆದಂತಹ ವಿಶೇಷತೆ, ಅದೇ ಒಂದು ಸಬ್ಜೆಕ್ಟ್. ನಾವು ಇಲ್ಲಿ ಬಳಸಿರುವಂತಹ ಡೈಮಂಡ್ಸು VVS1 EF quality. ಈ ಒಡವೆಯ ಜೊತೆಗೆ IGI ಅಂತ ಇಂಟರ್ನ್ಯಾಷನಲ್ ಕಂಪನಿಯ ಅಥೆಂಟಿಸಿಟಿ ಕಾರ್ಡ್ ಕೂಡ ನಾವು ಕೊಡ್ತೀವಿ. ಈ ಕಾರ್ಡ್ನಲ್ಲಿ ಒಡವೆಯ ಚಿತ್ರ, ಅದರಲ್ಲಿ ಬಳಸಿರೋದಂತಹ ವಜ್ರದ ವಿವರಣೆ, ವಜ್ರದ ತೂಕ ಇವೆಲ್ಲನೂ ಸಹ ನಮೂದಿಸಿರುತ್ತೇವೆ. ಬಿಲ್ ಕಳೆದೋಗಿದ್ರೂ ಪರವಾಗಿಲ್ಲ, ಇದಿದ್ರೆ ನಿಮ್ಗೆ ಯಾವಾಗಲೂ ಈ ಒಡವೆಯ ಬಗ್ಗೆ ಗ್ಯಾರಂಟಿ ಇರ್ತದೆ.
ಇಷ್ಟು ಡೆಲಿಕೇಟ್ ಆಗಿದೆ. ಇದ್ರ ಬೆಲೆ ಎಷ್ಟಿರ್ಬೋದು ಅಂಕಲ್ ಈಗ?
1,20,000 ರೂಪಾಯಿ ಅಷ್ಟೇ.
ಇದರಲ್ಲಿ ಸುಮಾರು ಡೈಮಂಡ್ಸ್ ಇದೆ, ನೀವು ನೋಡ್ಬೋದು. 1,30,000, 30,000 ಅಂದ್ರಿ, 1,30,000. ಡೈಮಂಡೇ ತೊಗೊಳಕ್ಕಾಗಲ್ಲ ಅಂತ ಹೇಳಿ 1,30,000 ನಾವು ಚಿನ್ನ ತೊಗೊಳ್ತೀವಲ್ಲ, ಅದೇ ಬೆಲೆಗೆ ನಮಗೆ ಡೈಮಂಡ್ ಬಂದು ಬರುತ್ತೆ. ಒಂದು ಡೈಮಂಡ್ ಕಲೆಕ್ಷನ್ ನಮ್ಮ ಹತ್ರ ಇದೆ ಅಂತ ಕೂಡ ನಾವು ಅನ್ಕೋಬೋದು. ಅಂಕಲ್, ಇಲ್ಲಿ ಒಂದು ಮಾಸ್ಟರ್ ಪೀಸ್ ಇದೆ.
ಖಂಡಿತ ಖಂಡಿತ. ಈ ಒಂದು ಪೀಸಲ್ಲಿ ನಾವು ಅನ್ಕಟ್ ಡೈಮಂಡ್ಸ್ ಅಂದರೆ ವಲಂದ ಅಂತ ಕರೀತಾರೆ. ಹಿಂದೆಲ್ಲ ಆ ಥರ ಭಾಳ ಬಳಕೆ ಇತ್ತು. ಇವಾಗ ಟೆಕ್ನಾಲಜಿ ಜಾಸ್ತಿ ಆಗಿರೋದ್ರಿಂದ ಡೈಮಂಡ್ಸನ್ನ 54 ಫ್ಯಾಸೆಟ್ಸಲ್ಲಿ ಕಟ್ ಮಾಡ್ತಾರೆ.
Fine cut.
ಅದರಲ್ಲೂ ತುಂಬ ಬಗೆಯ ಕಟ್ಟಿಂಗ್ಸು, ಸೆಟ್ಟಿಂಗ್ಸು ಬಂದಿದೆ. ಈ ಒಂದು ಚಿಕ್ಕ ಒಡವೆಯಲ್ಲಿ fine cut diamonds, uncut diamonds, emerald, ಇಲ್ಲಿ ಬಳಸಿರೋದು ಕೂಡ ರಿಯಲ್ ಎಮರಾಲ್ಡ್ಸು. ಸೊ ಚಿಕ್ಕದಾಗಿದ್ದರೂ ಕೂಡ ತನ್ನದೇ ಆದ ವಿಶೇಷತೆ, ತನ್ನದೇ ಆದ ಗ್ರೇಸ್, ಬ್ಯೂಟಿನ ಹೊಂದಿದೆ. ಇದಕ್ಕೂ ಕೂಡ ನಿಮಗೆ ಸರ್ಟಿಫಿಕೇಟ್ನ, ಅಥೆಂಟಿಸಿಟಿ ಕಾರ್ಡ್ನ ಕೊಡ್ತೇವೆ.
ಸೊ ಇಲ್ಲಿ ನೀವು ಉದಾಹರಣೆಗೆ ಒಂದೆರಡು ಜ್ಯುವೆಲ್ರಿನ ನೀವು ನೋಡ್ತಾ ಇದ್ದೀರಾ. ಕಂಪ್ಲೀಟಾಗಿ ನಿಮಗೆ ಶಾಪ್ tour ಕೂಡ ಸಿಗುತ್ತೆ, ಆಮೇಲೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ ಶಾಪಲ್ಲಿ ಇಲ್ಲಿ ಏನೆಲ್ಲ ಸಿಗುತ್ತೆ, ಯಾವ್ಯಾವ ವೆರೈಟಿ ಸಿಗುತ್ತೆ, ಯಾವ ಜೆಮ್ ಸ್ಟೋನು, ಗೋಲ್ಡ್ ಎಷ್ಟಿದೆ, ಪ್ರತಿಯೊಂದನ್ನು ನಿಮಗೆ ತೋರಿಸ್ತಾ ಹೋಗ್ತಾರೆ. ಡೀಟೇಲಾಗಿ ನೋಡ್ಬೋದು.
ಬಂಧುಗಳೇ, ಇದೊಂದು ಪದಕ. ಇದರಲ್ಲಿ ವೆಂಕಟೇಶ್ವರ, ಅಷ್ಟಲಕ್ಷ್ಮಿಯರು ಮತ್ತು ಮೂಲಲಕ್ಷ್ಮಿ,
ಹೌದು, ಹಾಂ, ಓಹೋ ಹೋ, ಮೂಲಲಕ್ಷ್ಮಿ,
ಇವೆಲ್ಲನೂ ಆ್ಯಂಟಿಕ್ ಗುಂಡಿಗಳು.
ಜಯ ವಿಜಯನೂ ಇದ್ದಾರೆ.
ಹೌದು, ಎಷ್ಟು ಚಿಕ್ಕದಾದಂತಹ ಪದಕದಲ್ಲಿ ಅಷ್ಟೊಂದು ಸೂಕ್ಷ್ಮತೆಯಿಂದ ಮಾಡಿರುವ ವಿವರಗಳಿದೆ. ಸುಮ್ಮನೆ ನಾನೊಂದು ಒಡವೆ ಹಾಕ್ಕೊಂಡಿದ್ದೀನಿ ಅನ್ನೋದಕ್ಕೂ ಇದರ ವಿಶೇಷನ ಅರ್ಥಕೊಂಡು ಹಾಕ್ಕೊಳ್ಳೋದಕ್ಕೂ ಬೇರೆಯವ್ರು ಕೇಳಿದಾಗ ಅದನ್ನು ಹೇಳೋದಕ್ಕೂ ಹೆಮ್ಮೆ ಇರುತ್ತೆ.
ಇದರ ಜೊತೆಗೆ ನಾವು ಕೋರಲ್ಸ್ನ ಬಳಸಿದ್ದೀವಿ. ಹೀಗೆ ಚಿಕ್ಕ ಚಿಕ್ಕ ಒಡವೆಗಳು ಬೇಕಾದಷ್ಟು ನಾವು ಈ ಅಕ್ಷಯ ತೃತೀಯ ಸೇಲ್ಗಾಗಿ ಮಾಡಿದ್ದೇವೆ. ಅವುಗಳು ಕೂಡ ಎಲ್ಲ ಪ್ರೆಷಸ್ ಆ್ಯಂಡ್ ಸೆಮಿ ಪ್ರೆಷಸ್ ಸ್ಟೋನ್ಸ್ನ ಬಳಸಿ ನಾವು ಮಾಡಿರೋದ್ರಿಂದ ತುಂಬ ವಿಶೇಷ, ಗಮನಾರ್ಹವಾಗಿ ಇರುತ್ತೆ. ದಯವಿಟ್ಟು ಬಂದು ನೋಡಿ ಖರೀದಿಸಿ.